ನಮಸ್ಕಾರ ರೀ ನಮ್ಮೆಲ್ಲ ಶಿಕ್ಷಕ ಮಿತ್ರರಿಗೆ. ಇವತ್ತು ನಾವು L B A ಮುಖ್ಯ ಶಿಕ್ಷಕರ ಲಾಗಿನ್ನಲ್ಲಿ ವಿದ್ಯಾರ್ಥಿಗಳ F L N ಮಾಹಿತಿ ಎಂಟ್ರಿ ಮಾಡೋ ವಿಧಾನವನ್ನು ಹೇಳ್ತಾ ಇದ್ದೀವಿ. ಎಫ್ ಲೆಸನ್ ಪ್ಲ್ಯಾನನ್ನು ಆ್ಯಪ್ ಓಪನ್ ಮಾಡ್ಕೋರಿ. ಇಲ್ಲಿ ಸ್ಯಾಟ್ಸ್ ಯೂಸರ್ ಅಂತ ಕಾಣಿಸುತ್ತಲ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಂಟರ್ ಯೂಸರ್ ನೇಮ್ ಇದ್ದಲ್ಲಿ ನಿಮ್ಮ ಸ್ಯಾಟ್ಸ್ ಯೂಸರ್ I D hockey send O T P ಮೇಲೆ ಕ್ಲಿಕ್ ಮಾಡಿರಿ. ಒ ಟಿ ಪಿಯನ್ನು ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಬಂದಮೇಲೆ ಲಾಗಿನ್ ಆಗ್ರಿ. ವೆರಿಫೈ ಒ ಟಿ ಪಿ ಆದಮೇಲೆ ಲಾಗಿನ್ ಆಯ್ತು ರೀ. ಇಲ್ಲಿ ಮೂಲೆಯಲ್ಲಿ ಕಾಣ್ತಾ ಇರೋ ಮೂ ಗೆರೆಗಳ ಮೇಲೆ ಕ್ಲಿಕ್ ಮಾಡಿದಾಗ ನಮಗೇನು ಕಾಣಿಸ್ತೈತಿ? F L N foundational literacy numeracy ಅಂತ ಇದೆಯಲ್ಲ, ಅದರ ಮೇಲೆ ಇವಾಗ ನಾವು ಫಸ್ಟ್ಗೆ ನ್ಯೂಮ್ರಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ ರೀ. ಲಿಟ್ರಸಿ ನ್ಯೂಮ್ರಸಿ ಅಂದರೆ ಸಂಖ್ಯಾಜ್ಞಾನ ಮತ್ತು ಸಾಕ್ಷರತೆ, ಅಂದರೆ ಅಕ್ಷರ ಜ್ಞಾನದ ಬಗ್ಗೆ ಹಾಕ್ಕೊಳ್ಳೋದ್ರಿ. ಫಸ್ಟ್ ನಾವು ನ್ಯೂಮ್ರಸಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಮೀಡಿಯಮ್ ಕನ್ನಡ ಸೆಲೆಕ್ಟ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಕ್ಲಾಸ್ ಯಾವುದು ಸೆಲೆಕ್ಟ್ ಮಾಡ್ಕೋರಿ. ನೆಕ್ಸ್ಟ್ ಡೇಟ್, ನೀವು F L N ಮಾಹಿತಿಯನ್ನು ಯಾವ ದಿನಾಂಕದಂದು ಕೊಡ್ತಾ ಇದ್ದೀರಾ ಅದನ್ನು ಕಲಿಕಾ ಫಲಗಳ ಆಧಾರದ ಮೇಲೆ ಆ ಡೇಟ್ನ ಎಂಟ್ರಿ ಮಾಡಿ. ಯಾವ ತಿಂಗಳ F L N ಮಾಹಿತಿ ಹಾಕ್ತಾ ಇದ್ದೀರಾ ಅದನ್ನು ಡೇಟ್ ಎಂಟ್ರಿ ಮಾಡಿರಿ. ನಾನು ಸುಮ್ಮನೆ ನಿಮ್ಗೆ ತೋರಿಸೋದಕ್ಕೋಸ್ಕರ ಒಂದು ಸ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು F L N literacy numeracy ಅಂತ ಬರುತ್ತೆ, ನಾನು ಲಿಟ್ರಸಿಯನ್ನು ತಗೊಳ್ತಾ ಇದ್ದೀನಿ. ಇಲ್ಲಿ ಇಲ್ಲ, ಫಸ್ಟ್ ನ್ಯೂಮ್ರಸಿಯನ್ನು ತಗೊಳ್ತಾ ಇದ್ದೀನಿ. ಸಂಖ್ಯಾಜ್ಞಾನದ ಕಲಿಕಾ ಫಲಗಳು ಎಷ್ಟಿದೆ ಗಣಿತದ್ದು ಅಂದರೆ ಎಂಟು ಕಲಿಕಾ ಫಲಗಳಿವೆ. ಇಲ್ಲಿ ಯಾವ ಕಲಿಕಾ ಫಲದ ಬಗ್ಗೆ ನೀವು ಎಂಟ್ರಿ ಮಾಡ್ತಾ ಇದ್ದೀರೋ ಆ ಕಲಿಕಾ ಫಲದ ಮುಂದೆ ಒಂದು ಚೌಕ್ ಬಾಕ್ಸ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಮ್ಮ ಶಾಲೆಯಲ್ಲಿರುವ ಆ ತರಗತಿಯ ಎಲ್ಲ ಮಕ್ಕಳ ಹೆಸರು ಶೋ ಆಗುತ್ತೆ ಮತ್ತು ಅವರ ಮುಂದೆ ಬಾಕ್ಸಸ್ ಇರುತ್ತೆ. ಯಾವ ಮಗು ಕಲಿಕಾ ಫಲದಲ್ಲಿ ಇವಾಗ ಅಲ್ಲಿ ನಮಗೆ ಕೇವಲ ಟೆನ್ ಮಕ್ಕಳಿತ್ತಲ್ಲ, ಇವಾಗ ಫಿಫ್ಟಿ ಮಕ್ಕಳು ಕಾಣೋ ಥರ ಅಲ್ಲಿ ಫಿಫ್ಟಿ ಅಂತ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ.
ಇನ್ನು ಮುಂದೆ ಬಾಕ್ಸ್ ಇದೆಯಲ್ಲ ಸೆಲೆಕ್ಟ್ ಅಂತ, ಅಲ್ಲಿ ಆ ಮಗು ಆ ಕಲಿಕಾ ಫಲವನ್ನು ಸಾಧಿಸಿದರೆ ಎಸ್ ಅಂತ ಕೊಡಿ, ಕಲಿಕಾ ಫಲವನ್ನು ಸಾಧಿಸದೇ ಇದ್ದರೆ ನೋ ಅಂತ ಕೊಡಿ. ಎಸ್ ಅಂತ ಕೊಟ್ಟರೆ ಗ್ರೀನ್ ಬಾಕ್ಸ್ ಕಾಣಿಸುತ್ತೆ, ನೋ ಅಂತ ಕೊಟ್ಟರೆ ರೆಡ್ ಬಾಕ್ಸ್ ಕಾಣಿಸುತ್ತೆ. ನಾನು ಸುಮ್ಮನೆ ನಿಮ್ಗೆ ತೋರ್ಸೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ, ಎಂಟ್ರಿ ಮಾಡ್ತಾ ಇಲ್ಲ. ನಾ ನೀವು ಆ ಕಲಿಕಾ ಫಲವನ್ನು ಸಾಧಿಸಿದ ಮಕ್ಕಳ ಮುಂದೆ ಎಸ್ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಮಗು ಸಾಧಿಸಿಲ್ವೋ ಅದನ್ನು ನೋ ಅಂತ ಸೆಲೆಕ್ಟ್ ಮಾಡ್ಕೊರಿ. ನೀವು ಸೆಲೆಕ್ಟ್ ಮಾಡದೆ ಹೋದರೆ ಹಳದಿ ಕಲರಲ್ಲಿರುತ್ತೆ ಬಾಕ್ಸು. ಸೆಲೆಕ್ಟ್ ಮಾಡಿದರೆ ಎಸ್ ಇದ್ದರೆ ಗ್ರೀನ್, ನೋ ಇದ್ದರೆ ರೆಡ್ ಬರುತ್ತೆ. ಎಲ್ಲ ಮಕ್ಕಳನ್ನು ಒಂದು ಸತಿ ನೀವು ಎಂಟ್ರಿ ಮಾಡಿದಿರೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಇಲ್ಲಿ ಗ್ರೀನ್ ಮಾರ್ಕ್ ಮಾಡಿ ತೋರಿಸ್ತಾ ಇದೆ ನೋಡಿ ಸೇವ್ ಅಂತ, ಆ ಸೇವ್ ಮೇಲೆ ಕ್ಲಿಕ್ ಮಾಡಬೇಕ್ರಿ. ನೀವು ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ are you sure you want to save numeracy literacy ಅಂತ ಕೇಳುತ್ತೆ. ಫೌಂಡೇಶನಲ್ ಎಸ್ ಅಂತ ಕೊಟ್ಟರೆ ಸೇವ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇನ್ನು ನೆಕ್ಸ್ಟ್ ಈಗಾಗಲೇ ನಾವು ನ್ಯೂಮ್ರಸಿಯನ್ನು ಸೆಲೆಕ್ಟ್ ಮಾಡಿ ಇವಾಗ ಲಿಟ್ರಸಿಯನ್ನು ಸೆಲೆಕ್ಟ್ ಮಾಡ್ಕೋರಿ. ಆಗಲೇ ಹೇಳಿದ ಥರನೇ ಸೇಮ್ ಇರುತ್ತೆ. ಮೀಡಿಯಮ್ ಕನ್ನಡ ಸೆಲೆಕ್ಟ್ ಮಾಡ್ಕೋರಿ. ಸೆಲೆಕ್ಟ್ ಕ್ಲಾಸ್ ಸಿಕ್ಸ್ ತಗೋತಾ ಇದ್ದೀನಿ. ನೆಕ್ಸ್ಟ್ ಡೇಟ್ ಆಗಲೇ ಹೇಳಿದ ಥರ ನೀವು ಎಫ್ ಎಲ್ ಎನ್ ಮಾಹಿತಿ ಕೊಟ್ಟ ದಿನಾಂಕದ ಪ್ರಕಾರ ಹಾಕ್ಕೊಳ್ಳಿ. ಇದನ್ನು ಪ್ರತಿ ತಿಂಗಳು ನೀವು ಎಂಟ್ರಿ ಮಾಡಬೇಕಾಗಿರುತ್ತೆ ಕಲಿಕಾ ಫಲಗಳ ಆಧಾರದ ಮೇಲೆ. ಇವಾಗ ಲಿಟ್ರಸಿ ಅಂದರೆ ಅಕ್ಷರ ಜ್ಞಾನ, ಸಾಕ್ಷರತೆಯ ಬಗ್ಗೆ. ಇಲ್ಲಿ ಕಲಿಕಾ ಫಲಗಳು ಎಷ್ಟಿವೆ? ಗಣಿತದಲ್ಲಿ ಆಗಲೇ ಎಂಟು ಕಲಿಕಾ ಫಲ ಇದ್ದು ಈಗ ಒಂಬತ್ತು ಕಲಿಕಾ ಫಲಗಳಿವೆ ಕನ್ನಡದಲ್ಲಿ. ಟೋಟಲ್ ನೈನ್ ಕಲಿಕಾ ಫಲಗಳು. ನೀವು ಯಾವ ಕಲಿಕಾ ಫಲದ ಬಗ್ಗೆ ಹಾಕ್ತಾ ಇದ್ದೀರೋ ಅದರ ಮುಂದ್ಗ ಹಿಂದ್ಗಡೆ ಒಂದೊಂದು ಬಾಕ್ಸ್ ಇದೆ. ಆ ಬಾಕ್ಸ್ ಸೆಲೆಕ್ಟ್ ಮಾಡ್ಕೋಬೇಕ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಸೆಲೆಕ್ಟ್ ಆಗುತ್ತೆ. ಒಂಬತ್ತು ಕಲಿಕಾ ಫಲಗಳ ಆಧಾರದ ಮೇಲೆ ನೀವು ಈ ಲಿಟ್ರಸಿ ಮಾಹಿತಿಯನ್ನು ಹಾಕಬೇಕಾಗಿರತ್ತೆ. ನಾನು ಫಸ್ಟ್ ಕಲಿಕಾ ಫಲ ತಗೊಳ್ತಾ ಇದ್ದೀನಿ. ಎರಡನೇ ಕಲಿಕಾ ಫಲವನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಕೊಟ್ಟರೆ ಎಲ್ಲ ಮಕ್ಕಳ ಹೆಸರು ಶೋ ಆಗುತ್ತೆ. ಇವಾಗ ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಎಸ್ ಅಂತ ಸೆಲೆಕ್ಟ್ ಮಾಡ್ತಾ ಹೋಗಿ. ಮಗು ಆ ಕಲಿಕಾ ಫಲವನ್ನು ಸಾಧಿಸಿದ್ದರೆ ಎಸ್ ಕೊಡಿ, ಸಾಧಿಸದೆ ಹೋದರೆ ನೋ ಅಂತ ಕೊಡಿ.
ಎಲ್ಲ ಎಂಟ್ರಿ ಆದಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಿ. Are you sure you want to save foundational literacy numeracy ಅಂತ ಕೇಳುತ್ತೆ, ಸೇವ್ ಅನ್ನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡಿ.
ಧನ್ಯವಾದಗಳು.